ಹಾಯ್ ಹಲೋ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ಅಂತೇಳಿ ದಹಿ ವಡಾ ಮಾಡಾಕತ್ತೀನಿ. ದಹಿ ವಡಾ ಮಾಡೋಕೆ ಇಲ್ಲಿ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡೀನಿ ನಾನು. ಇವಾಗ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ಉದ್ದಿನ ಕಾಳು, ಉದ್ದಿನಬೇಳೆ ಹಾಕ್ಕೊಂಡ್ಬಿಟ್ಟು ನೀರು ಹಾಕಿಬಿಟ್ಟು ಒಂದೆರಡು ಸಲ ಕ್ಲೀನಾಗ ತೊಳೆದ್ಬಿಟ್ಟು ನೀರೆಲ್ಲ ಚೆಲ್ಬಿಟ್ಟು ಚಲೋ ನೀರು ಹಾಕಿಬಿಟ್ಟು ನೆನೆಯಾಕ ಇಟ್ಟೀನಿ ನಾನು. ಇವನ್ನ ಬೆಳಗ್ಗೆ ನೆನೆಯಾಕಿಟ್ಟಿದ್ನಿ. ಇವಾಗ ನಾನು 1 ಕಪ್ಪಷ್ಟು ಮೊಸರು ತೊಗೊಂಡಿನಿ, ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಒಂದು ಬೌಲ್ಗೆ ಹಾಕಿಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕ್ಕೊಳಕತ್ತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ 2 ಸ್ಪೂನ್ ಸಕ್ಕರೆ ಹಾಕ್ಕೊಳಕತ್ತೀನಿ. 2 ಸ್ಪೂನ್ ಸಕ್ಕರೆ ಹಾಕಿಬಿಟ್ಟು ಇವಾಗ ನಾನು ಜೀರಿಗೆ ಪೌಡರ ಹಾಕ್ಕೊಳಕತ್ತೀನಿ. ಇದು ಹುರಿದಿದ್ದ ಜೀರಿಗೆ ಪೌಡರ ಹಾಕ್ಕೊಂಡೇನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪತ್ತಿ ಎಲ್ಲ ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡತ್ತೀನಿ. ಸ್ಪೂನ್ಲಿಂದರ ಮಿಕ್ಸ್ ಮಾಡ್ಕೋಬೋದು ಅಥವಾ ಈ ಥರ ಮಿಕ್ಸ್ ಮಾಡತ್ತೀನಿ. ಚಲೋ ತಂಗ ಎಲ್ಲ ಮಿಕ್ಸ್ ಮಾಡಬೇಕು. ಮೊಸರೆಲ್ಲ ಇದಾಗೋಂಗೆ ಸಕ್ಕರೆ ಕರಗಿಸಿ ಸಕ್ಕರೆ ಹಾಕಿರ್ತೀವಲ್ಲ, ಸಕ್ಕರೆ ಎಲ್ಲ ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡಿಬಿಟ್ಟು ನೋಡಿ ಮಿಕ್ಸ್ ಮಾಡಿ ನಾನು ಇವಾಗ ಇದನ್ನ ಸೈಡಿಗೆ ತೆಗೆದು ಇಟ್ಕೊಂಡೀನಿ. ಇವಾಗ ಉದ್ದಿನ ಕಾಳು ಉದ್ದಿನ ಬೇಳೆ ನೆಂದವು ನೋಡಿ, ಉದ್ದಿನ ಬೇಳೆ ಎಲ್ಲ ನೆಂದವು. ಇವಾಗ ಇವನ್ನ ನೀರೆಲ್ಲ ಬಸಿದ್ಬಿಟ್ಟು ಇವನ್ನ ಮಿಕ್ಸಿಗೆ ಹಾಕೊಳಕತ್ತೀನಿ ರುಬ್ಬಕ್ಕೆ. ನೋಡಿ ಮಿಕ್ಸಿಗೆ ಹಾಕಿಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಳಕತ್ತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡೀನಿ.
ಸ್ವಲ್ಪ ನೀರು ಹಾಕಿಬಿಟ್ಟು ಇವನ್ನ ರುಬ್ಕೊಂಡ ಬಂದೀನಿ ನೋಡಿ. ನೋಡಿ, ಇಷ್ಟು ಗಟ್ಟಿ ಆಗಿ ರುಬ್ಕೊಂಬಂದೀನಿ. ಸ್ವಲ್ಪ ನೀರು ಹಾಕಿ ಫುಲ್ಲ ಸಣ್ಣಂಗೆ ರುಬ್ಕೊಂಡು ಬಂದೀನಿ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ. ಹಿಟ್ಟು ರುಬ್ಕೊಂಬಂದಿತ್ತು. ಇವಾಗ ರುಬ್ಬಿದ್ದೆಲ್ಲ ಒಂದು ಬೌಲ್ಗೆ ಹಾಕಿಬಿಟ್ಟು ಇವಾಗ ನಾನು ಇದಕ್ಕೆ ಸಣ್ಣ ಕಟ್ ಮಾಡಿದ್ದು ಸ್ವಲ್ಪ ಸ್ವಲ್ಪ ಕರಿಬೇವು ಸಣ್ಣಂಗೆ ಕಟ್ ಮಾಡಿದ್ದು ಹಾಕ್ಕೊಳಕತ್ತೀನಿ, ಸಣ್ಣಂಗೆ ಕಟ್ ಮಾಡಿದ್ದು. ಇವಾಗ ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ಕೊಳಕತ್ತೀನಿ ಸಣ್ಣಂಗೆ ಕಟ್ ಮಾಡಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕಿಬಿಟ್ಟು ಇವಾಗ ಮಿಕ್ಸ್ ಮಾಡಾಕತ್ತೀನಿ. ಮಿಕ್ಸ್ ಮಾಡತ್ತೀನಿ. ಚಲೋ ತಂಗ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸ್ ಮಾಡತ್ತೀನಿ. ಎಲ್ಲ ಚಲೋ ತಂಗ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡೀನಿ. ಇವಾಗ ನಾನು ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡೀನಿ. ಅದಕ್ಕೆ ಎಣ್ಣೆ ಹಾಕ್ಕೊಳಕತ್ತೀನಿ. ಎಣ್ಣೆ ಕಾಸಾಕ ಇಟ್ಟೀನಿ. ಇವಾಗ ಇಲ್ಲಿ ಒಂದು ಬಟ್ಲೊಳಗೆ ನೀರು ಹಾಕ್ಕೊಂಡು ಇಟ್ಕೊಂಡೀನಿ. ನೀರೊಳಗೆ ಕೈ ಎದ್ಬಿಟ್ಟು ಇವಾಗ ವಡಾನ ಹಾಕ್ಕೊಳಕತ್ತೀನಿ. ನೀರೊಳಗೆ ಕೈ ಎದ್ಬಿಟ್ಟು ವಡಾನ ಹಾಕ್ಕೋಬೇಕು, ಕೈಗೆ ಒಂದೀಟು ಅಂಟಂಗಿಲ್ಲ ಅದು. ನೋಡಿ ಎಷ್ಟು ಚೆನ್ನಾಗಿ ನಾನು ಚಿಕ್ಕ ಚಿಕ್ಕನು ವಡಾನ ಹಾಕ್ಕೊಂಡೀನಿ. ಇವ ಬ್ರೌನ್ ಕಲರ್ ಆಗೋ ಮಟ್ಟ ಕರಿದ್ಬಿಟ್ಟು ಇವಾಗ ನೋಡಿ ಬ್ರೌನ್ ಕಲರ್ ಆಗ್ಯಾವು ವಡ. ಇವಾಗ ಅಟ್ಟು ತಕ್ಕೊಂಡ್ಬಿಟ್ಟು ಎಣ್ಣೆ ಎಲ್ಲ ಬಸಿತೈತಿ, ಒಂದು ಪ್ಲೇಟಿಗೆ ಹಾಕೊಂಡು ನಾನು ಹಾಕ್ಕೊಳಕತ್ತೀನಿ. ಇವಾಗ ಸ್ವಲ್ಪ ನೀರು ಇಟ್ಕೊಂಡಿನಿ, ನೀರೊಳಗೆ ವಡಾನ ಹಾಕ್ಕೊಳಕತ್ತೀನಿ. ಇದ್ರೊಳಗೆ ಎಕ್ಸ್ಟ್ರಾ ಎಣ್ಣೆ ಇರ್ತೈತಲ್ವ, ಎಣ್ಣೆಲ್ಲ ಇದಾಗುತ್ತೆ, ಅದಕ್ಕೆ ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವನ್ನ ಹಿಂಡಿ ವಡ ಹಿಂಡಿಬಿಟ್ಟು ನೀರೆಲ್ಲ ಹಿಂಡಿಬಿಟ್ಟು ಇವಾಗ ಮೊಸರಿಗೆ ಹಾಕ್ಕೊಳಕತ್ತೀನಿ ನಾನು. ನೋಡಿ ಅಷ್ಟು ವಡಾನ ಹಿಂಡಿಬಿಟ್ಟು ನೀರೊಳಗೆ ನೀರೊಳಗಿನ ಎಲ್ಲ ಹಿಂಡಿಬಿಟ್ಟು ಮೊಸರೊಳಗೆ ಹಾಕ್ಕೊಳಕತ್ತೀನಿ ವಡ. ಇವಾಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡೋಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇದಕ್ಕೆ ಸ್ವಲ್ಪ ಸಾಸ್ವೆ, ಹಾಗೆ ಒಂದೆರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡೀನಿ. ಹಾಕಿಬಿಟ್ಟು ಇವಾಗ ಇದನ್ನ ಮೊಸರೊಳಗೆ ಹಾಕ್ಕೊಳಕತ್ತೀನಿ. ನೋಡಿ ಹಾಕ್ಕೊಂಡೀನಿ. ನೋಡಿ ಎಷ್ಟು ಮಸ್ತಾಗಿ ಆಗೈತಿ ದಹಿ ವಡಾ. ಹೊರಗಡೆ ಹೋಟೆಲಲ್ಲಿ ತಿಂತೀವಲ್ಲ ಅದೇ ಸೇಮ್ ಆಗಿತ್ತು. ಇವಾಗ ಒಂದು ಬೌಲ್ಗೆ ಹಾಕ್ಕೊಳಕತ್ತೀನಿ ನೋಡಿ. ಹಾಗೆ ವಡ ಸಾಫ್ಟಾಗಿ ಇದ್ದು ಇದ್ರ ಮ್ಯಾಗ ಸ್ವಲ್ಪ ಖಾರ ಪುಡಿ ಹಾಕ್ಕೊಳಕತ್ತೀನಿ ನಾನು. ಹಾಗೆ ಸ್ವಲ್ಪ ಬುಂದಿದ ಕಾಳು ಹಾಕ್ಕೊಳಕತ್ತೀನಿ. ನೋಡಿ ಎಷ್ಟು ಮಸ್ತಾಗಿ ದಹಿ ವಡಾ ಆಗೈತಿ. ಸೇಮ್ ಹೋಟೆಲ್ ಥರನ ಆಗಿತ್ತು ಸಾಫ್ಟಾಗಿ. ನೋಡಿ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಶೇರ್ ಮಾಡಿ. ಹಾಗೆ thank you, ಧನ್ಯವಾದಗಳು.